ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಪ್ಪ, ಆರಾಮದಿರಲ್ಲ? ನಾವಂತೂ ಫುಲ್ ಬಿಂದಾಸ್ ಆ್ಯಂಡ್ ಜಿಂಗ್ ಅದೇವಿ. ಇವತ್ತು ಬೆಳಗ್ಗೆದ್ದು ಪಟ್ ಅಂತಂದು ವಿಡಿಯೋ ಮಾಡತ್ತಿದ್ದೆ. ಯಾಕಂತಂದ್ರೆ ಇವತ್ತು ಬುಧವಾರ ಕಾಲೇಜ್ಗೆ ಹೋಗ್ಬೇಕಾಗಿತ್ತು. ಯಾಕಂದರೆ ನಮ್ಮ ರೆಗ್ಯುಲರ್ ಕ್ಲಾಸ್ ಸ್ಟಾರ್ಟ್ ಆಗಿಬಿಟ್ಟಾವು. ಕಾಲೇಜ್ಗೆ ಹೋಗ್ಬೇಕಂತಂದು ಫುಲ್ ರೆಡಿ ಇದು ಆಗಿ ನಮ್ಮ ಊರು ಬಸ್ ಸ್ಟಾಪ್ ಕಡೆ ಹೋಗತ್ತಿದ್ದೆ. ನಮ್ಮ ಊರು ದೇವ್ರಿಗೆ ಕೈ ಮುಗಿದು ಒಳ್ಳೇದು ಮಾಡಪ್ಪ ಅಂತಂದು ಸೀದಾ ಬಸ್ ಸ್ಟಾಪ್ ಕಡೆ ಹೋದೆ. ಬಸ್ ಸ್ಟಾಪ್ ಕಡೆ ಹೋಗಿ ಕುಂತಿದ್ದೆ. ಇನ್ನೂ ಬಸ್ ಬರೋಕೆ ಸ್ವಲ್ಪ ಟೈಮ್ ಇತ್ತು. ಇವತ್ತು ನಾನೇ ಲಘು ಹೋಗೇನು ಬಸ್ ಸ್ಟಾಪಿಗೆ. ಆದರೂ ಇವತ್ತು ಕರೆಕ್ಟ್ ಟೈಮಿಗೆ ಬಸ್ ಬಂತು ನಮ್ಮದು. ಸೀದಾ ಬಸ್ ಹತ್ಕೊಂಡು ಸೀದಾ ಧಾರವಾಡಕ್ಕೆ ಹೋಗಿ ವಿಡಿಯೋ ಮಾಡತ್ತಿದ್ನಿ. ಧಾರವಾಡಕ್ಕೆ ಹೋದ್ಮೇಲೆ ಯುವರಾಜ್ ಬರತ್ತಾನಂತಂದು ನಮ್ಮ ರುದ್ರಪ್ಪ ಅಂದ. ಅದಕ್ಕೆ ಅವ್ನು ಬರೋ ಮಟ್ಟ ಕಾಕೊಂತ ಕುಂತಿದ್ವಿ. ಕಡೆಗೂ ನಮ್ಮ ಯುವರಾಜ್ ಬಂದ. ಬಂದು ನಾವು ವಿಡಿಯೋ ಮಾಡೋ ಹೊಡ್ತಕ್ಕಂದ್ರೆ ಪಟ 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 ಮುಂದೆ ಹೊಂಟ್ಬಿಟ್ಟ ನಮ್ಮ ಅಣ್ಣ. ಹೆಂಗೆ ಹೋಗಾತಿದ್ದ ಅಂದ್ರೆ ಇವೇನೋ ಒಂಥರ ಮರ್ಡ್ರ್ ಕೇಸ್ದಾಗ ಅಂಡ್ರ್ ಅದ್ರಗತೆ ಹೇಳತ್ತಿದ್ದ ಅನ್ನೋ ಥರ ಓಡಾತಿದ್ದ ಮುಂದೆ. ಸೀದಾ ಕಾಲೇಜಿಗೆ ಎಂಟ್ರಿ ಆದಿವಿ ರೀ. ಎಂಟ್ರಿ ಆದ ಮೇಲೆ ನಮ್ಮ ಸ್ವಾಗತವನ್ನು ಮಾಡಕ್ಕೆ ಒಂದು ಎರಡು ನಾಯಿ ಬಂದು ಅವನ ಅಜ್ಜಿ ತಗಡೆ. ಆಮ್ಯಾಗ ಅಲ್ಲಿಂತ್ರ ಸೀದಾ ಗ್ರೌಂಡ್ದಾಗ ನಡ್ಕೊಂಡು ಹೋಗಾತಿದ್ವಿ ಮುಂದೆ. ಆಲ್ರೆಡಿ ಕ್ಲಾಸಿಗೆ ಟೈಮ್ ಲೇಟ್ ಆಗಿತ್ತು. ಅದಕ್ಕೆ ಸರ್ ಕರ್ಕೋತಾರೋ ಇಲ್ಲ ಅಂತಂದು ಹೋಗಿ ಕುಂತೀವಿ. ಆಲ್ರೆಡಿ ಅದೊಂದು ಕ್ಲಾಸ್ ಕುಂತು ಎದ್ದು ವಾಪಸ್ ನಮ್ಮ ಕ್ಲಾಸಿಗೆ ಬಂದೀವಿ. ಬಂದು ಕಂಪನಿ ಅಕೌಂಟ್ ಕ್ಲಾಸ್ ಇತ್ತು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು.
ಮೇಡಮ್ ಬರೋ ಮಟ್ಟ ವೇಟ್ ಮಾಡತ್ತಿದ್ವಿ. ಮೇಡಮ್ ಬಂದಮೇಲೆ ಪ್ರಾಬ್ಲಮ್ ಬರ್ಸಕ್ಕೆ ಕುಂತರು ನಮಗೇನು ಸುಡಗಾಡು ತಿಳಿಯತ್ತಿದ್ದಿಲ್ಲ. ಯಾಕಂತಂದ್ರೆ ಫಸ್ಟ್ ಪ್ರಾಬ್ಲಮ್ ಇವತ್ತು ಸ್ಟಾರ್ಟ್ ಆಗಿದ್ದು, ಅದಕ್ಕೆ ತಿಳಿಲಿಲ್ಲ. ಕ್ಲಾಸ್ ಮುಗಿದ್ಮೇಲೆ ನಮ್ಮ ಮೌನೆ ಅಂತೂ ಲೆಕ್ಕ ನೋಡತ್ತಿದ್ದ. ನಮ್ಮ ವೈಷ್ಣವ ಅಕ್ಕ ಅಂತ ಎಲ್ಲ ಲೆಕ್ಕ ಒರೆಸ್ಬಿಟ್ಲೆ ಬೋರ್ಡ್ ಮ್ಯಾಗಿಂದ.
Congratulation brother.
ಒರೆಸಿದ ಮೇಲೆ ಎಲ್ಲರೂ ಕೂಡಿ ಏನು ಮಾಡಿದ್ವಿ ರೀ ಅಂದ್ರೆ ಒಂದು ಕ್ಲಾಸ್ ಗ್ಯಾಪ್ ಇತ್ತು. ಅದಕ್ಕೆ ಎಲ್ಲರೂ ಹೊರಗೆ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಮಾತು ಹಚ್ಕೊಂಡು ನಿಂತಿದ್ವಿ. ನಮ್ಮ ಭವಾನಿಗೆ ಒಂಥರ ಸಿಟ್ಟು ಬಂದುಬಿಟ್ಟಿತ್ತು. ಯಾಕಂದ್ರೆ ನಮ್ಮ ಮೌನೇಶ ಏನೋ ಅಂದ್ಬಿಟ್ಟಿದ್ದ ಆಕೆಗೆ, ಅದಕ್ಕೆ ಸಿಟ್ಟು ಬಂದಿದ್ದಕ್ಕೆ ಆಕೆ ಒಳಗೆ ಹೋಗ್ಬಿಟ್ಲೆ. ನಮ್ಮ
ಫ್ರೆಂಡ್ ಲವ್ ಮ್ಯಾಟ್ರು ಫೀಲ್ ಆಗ್ಬಿಟ್ಟವನೆ, ಹಾಫ್ ಹೊಡೆದ್ರೆ ಕೂಲ್ ಆಯ್ತಾನೆ.
ರೋಹಿತಾನು ಹೊರಗೆ ನಿಂತಿದ್ದ. ಏನೋ ಪಾಪ ಹಾರ್ಟ್ ಒಳಗೆ ಏನೋ ಫುಲ್ ಫೀಲಿಂಗ್ ಐತಿ, ಆದ್ರೆ ಯಾರ ಮುಂದೆ ಹೇಳ್ಕೊಳ್ಳಂಗೆ ಆಗ್ಬಿಟ್ಟೈತಿ ನಮ್ಮ ರೋಹಿತಿಂದು. ಕ್ಲಾಸ್ ಗ್ಯಾಪ್ ಇದ್ದಿದ್ದಕ್ಕೆ ಎಲ್ಲರೂ ಸೀದಾ ಫೋನ್ ನೋಡೋರು ಫೋನ್ ನೋಡತ್ತಿದ್ರು, ರೀಲ್ಸ್ ಮಾಡೋರು ರೀಲ್ಸ್ ಮಾಡತ್ತಿದ್ರು. ಆಮೇಲೆ ಹುಡುಗರು ಒಬ್ಬೊಬ್ರು ಮಾತಾಡೋರು ಮಾತಾಡ್ಕೊಂಡು ಕುಂತಿದ್ರು. ನಾನು ಹೋಗಿ ಮಮತಾಗ ಒಂದು ಚಾಲೆಂಜ್ ಕೊಟ್ಟಿದ್ದ, ಏನಂದ್ರೆ ಉದೋ ಉದೋ ಅನ್ನಂತಂದು. ಆಕೆ ಹೇಳತ್ತಿದ್ದಿಲ್ಲ, ನಾವು ಬಿಡಾತಿದ್ದಿಲ್ಲ ಆಕೆಗೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಆಮ್ಯಾಗ ಅಲ್ಲಿಂದ ಸೀದಾ ಹೊರಗೆ ಬಂದೆ. ಹೊರಗೆ ಬಂದು ಗ್ರೌಂಡ್ದಾಗಿಂದು ವಿಡಿಯೋ ಮಾಡತ್ತಿದ್ದೆಪ್ಪ. ಗ್ರೌಂಡ್ ಒಳಗೆ ಯಾರೂ ಇದ್ದಿದ್ದಿಲ್ಲ, ಫುಲ್ ಬಿಸಿಲು ಅಂತ ಚೊಕ್ಕ ಹೊಡ್ಯಾತಿತ್ತು.
ಆಮೇಲೆ ನಾವು ಎಲ್ಲ ಕ್ಲಾಸ್ ಅದು ಎಲ್ಲ ಮುಗಿಸ್ಕೊಂಡು ಸೀದಾ ಎಲ್ಲಿ ಹೊಂಟಿದ್ದ ಅಂದ್ರೆ ಮನೆ ಕಡೆ. ಮನೆ ಕಡೆ ಹೋಗ್ಬೇಕಂತಂದು ನಡ್ಕೊಂಡು ಬರಾತಿದ್ವಿ. ಮೌನೇಶ, ನಾನು, ಜಂಗ್ಲಿ, ಆಮೇಲೆ ನಮ್ಮ ಗಂಗಪ್ಪ ಇಷ್ಟರು ಬರಾತಿದ್ವಿ. ನಡ್ಕೊಂಡು ಬರುವಾಗ ಎಷ್ಟೋ ವರ್ಷದ ಹಿಂದಿಂದ ಒಂದು ambassador car ಭೇಟಿ ಆತಪ್ಪ. ಅಜ್ಜಿ ನೋಡಿದ್ವಿ ಅಂತೂ ಇಂತೂ. ಧಾರವಾಡದಾಗ ಇವತ್ತೊಂದು ಮಾಸ್ಟರ್ ಪೀಸ್ antick piece ಕಂಡೈತೆ ನಮ್ಗೆ. ನೋಡಿಕೊಂಡು ಆಮ್ಯಾಗ ಎಲ್ಲಿಂತ್ರ ಸೀದಾ ಮುಂದೆ ಏನು ಮಾಡಿದ್ವಿ ಅಂದ್ರೆ ಸೇಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಎಲ್ಲಿ ಹೋದ್ವಿ ಅಂದ್ರೆ ಕಲಾಭವನ್ ಕಡೆ ಹೋದ್ವಿ. ಕಲಾಭವನ್ ಕಡೆ ಹೋಗಿ ನೋಡತ್ತಿದ್ವಿ. ಅಷ್ಟೇನು ಒಂದು ಲೆಕ್ಕಕ್ಕೆ ರಶ್ ಇರಲಿಲ್ಲ, ಯಾಕಂದ್ರೆ ಡೈಲಿ ಓಪನ್ ಇರ್ತೈತಲ್ಲ ಅದಕ್ಕೆ. ನಮ್ಮ ಜಂಗ್ಲಿ ಅಂತೂ ಸಾಯದಿದ್ದ ವಿಡಿಯೋ ಮಾಡೋದಕ್ಕೆ.
ಎಲ್ರನ್ನೂ ಕೇಳಿ ನನ್ನ ಕೇಳಲಿಲ್ಲ.
ನಿನ್ ಯಾಕಪ್ಪ ಕೇಳ್ಬೇಕು?
ಒಂದು ಲೆಕ್ಕಕ್ಕೆ ಹೋಗಿ ನೋಡ್ಕೊಂಡು ಬಂದುಬಿಟ್ರಿ sale ಹೆಂಗೈತೆ ಅಂತೇಳಿ ಸ್ಲೋ ಮೋಷನ್ದಾಗ.
I'm holding on for you to come around. I've waited for so long, I've run aground. I feel I'm burning up inside. Oh, hear me crying. I feel like everyone's alive, and I am dying. Oh, 'cause you are all I need. The reason I breathe. The reason I breathe. Holding out for dear life. Oh, without the pain and all the strife. Oh, I know that you can make me sane. Stop me crying. I know that you will keep me safe.
Safe from dying.
ಆಮೇಲೆ ನಮ್ಮ ಮೌನ್ಯಾ ಜಂಗ್ಲಿ ಕೂಡೆ ಒಂದು ಚಾಕು ನೋಡತ್ತಾರು. ಅದಂತೂ ಫುಲ್ ಡೂಪ್ಲಿಕೇಟ್ ಚಾಕು, ಒಳಗೆ ಹೋಗೋದು ಹೊರಗೆ ಬರೋದು ಮಾಡತ್ ಬಿಟ್ಟೈತಿ.
ಹ್ಮ್ ಹ್ಮ್ ನಿನ್ನದು ಕಾಮುಕ ದೃಷ್ಟಿ. ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ ತಮ್ಮ.
ಆ ಚಾಕು ನೋಡಿ ನಮ್ಗೆ ಒಂಥರ ಕಾಮಿಡಿ ಅನ್ನಿಸ್ತು. ಆಮೇಲೆ ನಮ್ಮ ಮೌನೇಶ ಮನ್ಯಾಗ ಎದ್ದಾಗ ಹಾಕ್ಕೊಳಕಂತಂದು ಹಾಫ್ ಪ್ಯಾಂಟ್ ನೋಡತ್ತಿದ್ದ. ಅವ ಹಾಫ್ ಪ್ಯಾಂಟ್ ತೊಗೊಳ್ಳಿ ಅಂತಂದು ನಾವು ವೇಟ್ ಮಾಡತ್ತಿದ್ವಿ. ಅವಂತೂ ಲಘು ಸೆಲೆಕ್ಟ್ ಮಾಡತ್ತಿದ್ದಿಲ್ಲ. ನಾನು ಜಂಗ್ಲಿ ಗನ್ ನೋಡತ್ತಿದ್ವಿ. ಅವು ಅಜ್ಜಿ ತಗಡ ಅವಂತರೂ ಕರೆ ಕರೆನು ಗನ್ ಅಂದ್ರೆ ಅವು ಡೂಪ್ಲಿಕೇಟ್ ಗನ್ ಎಲ್ಬೋಡ್ಗತೆ. ಆಮೇಲೆ ಅವು ಸುಮ್ಮನೆ ಇಟ್ಟು ಆಮೇಲೆ ಏನು ಮಾಡಿದ್ರಿ ಅಂತಂದ್ರೆ ಆನೆ ನೋಡತ್ತಿದ್ವಿ. ಅವಂತೂ ಮಖ ತೋರ್ಸಾತಿದ್ದಿಲ್ಲ, ಡ್ಯಾಶ್ ಡ್ಯಾಶ್ ತೋರ್ಸಾತಿದ್ವು.
ಅದಕ್ಕೆ ನಮ್ಮ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ಟಿರೋದು ಎಲ್ಲಂದ್ರೆ ಅಲ್ಲೇ.
ಆಮೇಲೆ ಮುಂದೆ ಹೋದ್ವಿ. ನಾನೇ ಸಿಂಹ ಅನ್ನಕತ್ತೆ ಒಂದು ಸಿಂಹ ಕುಂತಿತ್ತು, ಅದು ಕಟ್ಟಿಗಿದು ಒರಿಜಿನಲ್ ಸಿಂಹ ಬಂದ್ರೆ ಯಾವ ಇರಲ್ಲ. ಅದಕ್ಕೆ ಮುಂದೆ ಹೋದ್ವಿ, ಸೈಕಲ್ ನೋಡಿದ್ವಿ. ವುಡ್ ವರ್ಕಿಂಗ್ದಾಗ ಯಾ ನಮೂನಿ ಕಲೆಕ್ಷನ್ ಇಟ್ಟಿದ್ರು ಅಂದ್ರೆ ಸಿಕ್ಕಾಪಟ್ಟೆ ಇಟ್ಟಿದ್ರು. ಡ್ರೆಸ್ ಅಂತೂ two hundred rupees fix rate ಅಂತೂ ತೆಳಗೂ ಹೇಳಲ್ಲ ಅಣ್ಣ ನಮೂನಿ ಆಗತ್ತಿತ್ತು. ನಮ್ಮ ಮೌನೇಶಂದು ಇನ್ನೂ ಸೆಲೆಕ್ಟಿಂಗ್ ಆಗತ್ತಿದ್ದಿಲ್ಲ. ಆಮೇಲೆ ಅವ್ನು ತೊಗೊಂಡ, ನಾವೆಲ್ಲ ತೊಗೊಳ್ಳೋದು ತಗೊಂಡು ಸೀದಾ ಹೊರಗೆ ಬಂದ್ವಿ. ಕಲಾಭವನಿಂತ್ರ ಹೊರಗೆ ಬಂದು ಹೊಡೆದಾಡೋದು ಬಿಟ್ಟಿದ್ರು ಇವರು. ನಮ್ಮ ಮೌನೇಶ ಪ್ಯಾಂಟ್ ತೊಗೊಂಡಿದ್ದಕ್ಕೆ ಪಾರ್ಟಿ ಕೊಡಿಸು, ಸುಡಗಾಡು ಕೊಡಿಸು ಅಂತಂದು ಏನಾರ ಒಂದು ತೊಗೊಂಡ್ರು ಪಾರ್ಟಿನ ಅವನ ಅಜ್ಜಿ ತಗಡೆ
ಏಯ್ ಬತ್ತಾ ನೋಡ ನನ್ನ ಮಗನ ಹಾಕಳ ಒಳಗೆ ಹಂಗೇನೆ.
ತಗೊಳ್ಳೋ ಮಟ್ಟ ತಗೊಂಡು ಎಲ್ಲ ಏನು ಮಾಡಿದ್ರಿ ಅಂತಂದ್ರೆ ವಾಪಸ್ಸು ಮೌನೇಶ ಮತ್ತು ಜಂಗ್ಲಿ ವಾಪಸ್ ಅವರ ಮನೆ ಕಡೆ ನಡ್ಕೊಂಡು ಹೊಂಟಿದ್ರು. ಆಮೇಲೆ ನಾನು ಮತ್ತು ಒಳ್ಳೆ ನಮ್ಮ ಗಂಗಪ್ಪ ಕೂಡ ಏನು ಮಾಡಿದ್ವಿ ಅಂದ್ರೆ ಹಳೆ ಬಸ್ ಸ್ಟಾಪ್ ಕಡೆ ಬಂದೀವಿ. ಹಳೆ ಬಸ್ ಸ್ಟಾಪಿಗೆ ಬಂದು ನಮ್ಮ ಬಸ್ ಹುಡ್ಕಾತಿದ್ದೀವಿ. ನಮ್ಮ ಬಸ್ ಒಂದು ನಿಂತಿತ್ತು ರೀ ಆಲ್ರೆಡಿ, ಅದು ಹೌದು ಅಲ್ಲ ಅಂತ ಡೌಟ್ ಇತ್ತು. ಆಮೇಲೆ ಸೀದಾ ಅಲ್ಲೋ ನೋಡಿದ್ವಿ, ಅದು ನಮ್ದು ಬಸ್ ಇತ್ತು. ಆಮೇಲೆ ಒಳಗೆ ಬಸ್ ಹತ್ತಿದ್ವಿ. ನಮ್ಮ ಸ್ವಾಮೀಜಿ ಅಂತೂ ಹೊಳ್ಳೊಳ್ಳೆ ನೋಡತ್ತಿದ್ದ ಆ ಕಡೆ ವಿಡಿಯೋ ಮಾಡೋದಕ್ಕೆ.
ನಮಸ್ಕಾರ ಕನ್ನಡ.
ಬಸ್ ಅಂದ್ರೆ ಸೀದಾ ಬಿಡ್ತ್ರಿ ಧಾರವಾಡದಿಂತ್ರ. ಧಾರವಾಡದಿಂತ್ರ ಬಿಟ್ಟ ಮ್ಯಾಲೆ ಅಂತೂ ಸೀದಾ ಎ ಕಡೆ ಹೊಂಟ್ತಂದ್ರೆ ನಮ್ಮ ಊರ ಕಡೆ ಹೊಂಟಿತ್ತು. ನಾವಂದ್ರೆ ಸುಮ್ಮನೆ ಕುಂತಿದ್ವಿ ನೋಡ್ಕೊಂತ. ಸೀದಾ ನಮ್ಮೂರಿಗೆ ಬಂದು ಇಳಿದ್ರಿ. ನಮ್ಮೂರಿಗೆ ಇಳಿದು ನಾವಂದ್ರೆ ಮನೆ ಕಡೆ ಹೋದ್ವಿ. ಮನೆ ಕಡೆ ಬಂದ ಮೇಲೆ ಅಂದ್ರೆ ಮಧ್ಯಾಹ್ನ ಮೇಲೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಲಸ ಆಗಿತ್ತು. ಅದಕ್ಕೆ ಸಂಜೆಗೆ ಡೈರಿಗೆ ಹೋಗೋ ಮುಂದೆ ವಿಡಿಯೋ ಮಾಡಿದ್ದೆ. ಆಮೇಲೆ ಡೈರಿಗೆ ಬಂದು ವಾಪಸ್ ಮೆಡಿಕಲಿಗೆ ಬಂದೆ. ಮೆಡಿಕಲ್ಗೆ ಯಾಕಂದ್ರೆ ನಂಗೆ ಒಂದು ಐಟಮ್ ಬೇಕಾಗಿತ್ತು, ಅದು ತಗೊಂಡು ಸಿದ್ಧ ಮನೆ ಕಡೆ ಹೋದರಿ. ಅವನು ಕೂಡ ಲೇಟ್ ಮಾಡಿದ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಕ್ಕೈತ್ರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಅಷ್ಟೇ.